ಶಾಂತ ಚಿತ್ತಗೊಳ್ಳುವುದು. ಹಾಗಾಗಿ ಮೊದಲಿಗೆ ಪ್ರಾರ್ಥನೆ ನಡೆಸಿಕೊಡುವರು ಶ್ರೀ ರಮೇಶ್ ಮಠಪತಿ ಶಿಕ್ಷಕರಿಂದ.
ಚಿಂತ್ಯಾಕ ಮಾಡುತ್ತೀದಿ ಚಿನ್ಮಯನಿದ್ದಾನೆ, ಚಿಂತ್ಯಾಕ ಮಾಡುತ್ತೀದಿ ಚಿನ್ಮಯನಿದ್ದಾನೆ, ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ, ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ. ಚಿಂತ್ಯಾಕ ಮಾಡುತ್ತೀದಿ ಚಿನ್ಮಯನಿದ್ದಾನೆ, ಚಿಂತ್ಯಾಕ ಮಾಡುತ್ತೀದಿ ಚಿನ್ಮಯನಿದ್ದಾನೆ, ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ, ಗೌರಿ
ಕಾಂತನಿದ್ದಾನೆ,
ಗೌರಿ ಕಾಂತನಿದ್ದಾನೆ, ಗೌರಿ ಕಾಂತನಿದ್ದಾನೆ. ಎಳ್ಳು ಕೊನೆಯು ಮುಳ್ಳು ಮೊನೆಯು ಕೊಳ್ಳು ಬಿಡದೆ ಒಳಗೆ ಹೊರಗೆ, ಎಳ್ಳು ಕೊನೆಯು ಮುಳ್ಳು ಮೊನೆಯು ಕೊಳ್ಳು ಬಿಡದೆ ಒಳಗೆ ಹೊರಗೆ, ಎಲ್ಲ ಠಾವಿನಲ್ಲಿ ಗೌರಿ, ಎಲ್ಲ ಠಾವಿನಲ್ಲಿ ಗೌರಿ ವಲ್ಲಭನಿದ್ದಾನೆ, ಗೌರಿ ವಲ್ಲಭನಿದ್ದಾನೆ, ಗೌರಿ ವಲ್ಲಭನಿದ್ದಾನೆ, ಗೌರಿ ವಲ್ಲಭನಿದ್ದಾನೆ. ಚಿಂತ್ಯಾಕ ಮಾಡುತ್ತೀದಿ ಚಿನ್ಮಯನಿದ್ದಾನೆ, ಚಿಂತ್ಯಾಕ ಮಾಡುತ್ತೀದಿ ಚಿನ್ಮಯನಿದ್ದಾನೆ, ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ, ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ, ಗೌರಿ
ಕಾಂತನಿದ್ದಾನೆ,
ಗೌರಿ ಕಾಂತನಿದ್ದಾನೆ, ಗೌರಿ ಕಾಂತನಿದ್ದಾನೆ. ಹಿಂದೆ ನಿನ್ನ ಸಲುಹಿದರ್ಯಾರೋ, ಮುಂದೆ ನಿನ್ನ ಸಲುಹುವರ್ಯಾರೋ, ಹಿಂದೆ ನಿನ್ನ ಸಲುಹಿದರ್ಯಾರೋ, ಮುಂದೆ ನಿನ್ನ ಸಲುಹುವರ್ಯಾರೋ, ಅಂದಿಗೂ ಇಂದಿಗೂ ಎಂದಿಗೂ, ಅಂದಿಗೂ ಇಂದಿಗೂ ಎಂದಿಗೂ ನಂದಿ ವಾಹನನಿದ್ದಾನೆ, ನಂದಿ ವಾಹನನಿದ್ದಾನೆ, ನಂದಿ ವಾಹನನಿದ್ದಾನೆ, ನಂದಿ ವಾಹನನಿದ್ದಾನೆ. ಚಿಂತ್ಯಾಕ ಮಾಡುತ್ತೀದಿ ಚಿನ್ಮದಾನೆ, ಚಿಂತ್ಯಾಕ ಮಾಡುತ್ತೀದಿ ಚಿನ್ಮಯನಿದ್ದಾನೆ, ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ, ಗೌರಿ ಕಾಂತನಿದ್ದಾನೆ, ಗೌರಿ ಕಾಂತನಿದ್ದಾನೆ, ಗೌರಿ ಕಾಂತನಿದ್ದಾನೆ. ನಾನು ನೀನು ಎಂಬುದು ಭಯ ಹೀನ ಗುಣಗಳೆಲ್ಲ ಕಳೆದು, ನಾನು ನೀನು ಎಂಬುದು ಭಯ ಹೀನ ಗುಣಗಳೆಲ್ಲ ಕಳೆದು ಜ್ಞಾನಿ ಚಿದಾನಂದ ಸುಖ ಸಂಪೂರ್ಣನಿದ್ದಾನೆ, ಸುಖ ಸಂಪೂರ್ಣನಿದ್ದಾನೆ, ಸುಖ ಸಂಪೂರ್ಣನಿದ್ದಾನೆ, ಸುಖ ಸಂಪೂರ್ಣನಿದ್ದಾನೆ. ಚಿಂತ್ಯಾಕ ಮಾಡುತ್ತೀದಿ ಚಿನ್ಮಯನಿದ್ದಾನೆ, ಚಿಂತ್ಯಾಕ ಮಾಡುತ್ತೀದಿ ಚಿನ್ಮಯನಿದ್ದಾನೆ. ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ, ಗೌರಿ
ಕಾಂತನಿದ್ದಾನೆ, ಗೌರಿ ಕಾಂತನಿದ್ದಾನೆ,
ಗೌರಿ ಕಾಂತನಿದ್ದಾನೆ. ಚಿಂತ್ಯಾಕ ಮಾಡುತ್ತೀದಿ ಚಿನ್ಮಯನಿದ್ದಾನೆ, ಚಿಂತ್ಯಾಕ ಮಾಡುತ್ತೀದಿ ಚಿನ್ಮಯನಿದ್ದಾನೆ. ನಿನ್ನ ಚಿಂತೆಯ ಬಿಡಿಸುವ ಗೌರಿ, ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ, ಗೌರಿ ವಲ್ಲಭನಿದ್ದಾನೆ, ಸುಖ ಸಂಪೂರ್ಣನಿದ್ದಾನೆ, ಗೌರಿ ಕಾಂತನಿದ್ದಾನೆ, ಗೌರಿ ವಲ್ಲಭನಿದ್ದಾನೆ, ಸುಖ ಸಂಪೂರ್ಣನಿದ್ದಾನೆ, ಸುಖ ಸಂಪೂರ್ಣನಿದ್ದಾನೆ, ಸುಖ ಸಂಪೂರ್ಣನಿದ್ದಾನೆ, ಸುಖ ಸಂಪೂರ್ಣನಿದ್ದಾನೆ. ಧನ್ಯವಾದಗಳು.
ತಮ್ಮ ಸುಮಧುರ ಕಂಠದಿಂದ ಚಿಂತೆಯಾಕ ಮಾಡ್ತಿ ಎಂಬ ಹಾಡನ್ನು ಕೋರಸ್ ಸಾಂಗ್ ಅಂದ್ರೆ ಮಕ್ಕಳಿಂದ ಧ್ವನಿಗೂಡಿಸುವುದರ ಮೂಲಕ ಹಾಡನ್ನು ಹಾಡಿ ಎಲ್ಲರ ಮನಸ್ಸನ್ನು ಆಮೇಲೆ ಆ ಮನಸ್ಸಿನ ಮೂಲಕ ತಲೆದೂಗುವಂತೆ ಮಾಡಿದ ಶ್ರೀ ರಮೇಶ್ ಮಠಪತಿ ಶಿಕ್ಷಕರಿಗೆ ಹಾಗೂ ಆ ಧ್ವನಿಯನ್ನು ಗೂಡಿಸಿರ್ತಕ್ಕಂತ ಮುದ್ದು ಮಕ್ಕಳಿಗೆ ವೈಯಕ್ತಿಕವಾಗಿ ಹಾಗೂ ಗೋಷ್ಠಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ನಡೆಶುಚಿ, ನುಡಿಶುಚಿ, ತನುಶುಚಿ, ಮನಶುಚಿ, ಭಾವಶುಚಿ ಇಂತಿ ಪಂಚ ತೀರ್ಥಗಳನ್ನೊಳಗೊಂಡ ಮರ್ತ್ಯದಲ್ಲಿ ನಿಂದ ನಿಮ್ಮ ಶರಣರ ತೋರಿ ಎನ್ನನ್ನು ಉಳಿಸಿಕೊಳ್ಳ ಚೆನ್ನ ಮಲ್ಲಿಕಾರ್ಜುನ. ನಡೆ, ನುಡಿ, ತನು, ಮನ, ಭಾವಶುದ್ಧವನ್ನು ಒಳಗೊಂಡಂತಹ ಸರ್ವರನ್ನು ಸ್ವಾಗತಿಸಲಿದ್ದಾರೆ. ಸರ್ವರಲ್ಲಿ ಸಹೋದರತ್ವ, ಭ್ರಾತೃತ್ವ ಭಾವವನ್ನು ಹೊಂದಿ ಹಿರಿಯರಿಗೆ ಮಾರ್ಗದರ್ಶಕರಾಗಿ ಸದಾ ಮಂದಹಾಸದ ಮೊಗವನ್ನು ಹೊಂದಿರುವಂತಹ ಹಾಗೂ ಹಿರಿಯರಾದ ಶ್ರೀ MN ಅಸ್ಕಿ ಗುರುಗಳು ಸರ್ವರನ್ನು ಸ್ವಾಗತಿಸಬೇಕೆಂದು ಅವರಲ್ಲಿ ವಿನಂತಿ.
ಎಲ್ಲರಿಗೂ ಅನಂತ ನಮಸ್ಕಾರಗಳು. ಕೇಳ್ತಲ್ಲ ಸರ್?
ಎಲ್ಲರಿಗೂ ಅನಂತ ನಮಸ್ಕಾರಗಳು. ಶಿವಾನುಭವ ಮತ್ತು ಪರಿಸರಾನುಭವ ಗೋಷ್ಠಿ ಸಾಹಿತ್ಯ ಮತ್ತು ಸಂಸ್ಕೃತಿ ಜಗಲಿ ಕೇಂದ್ರ ಮಡಿಕೇಶ್ವರ್ ಆನ್ಲೈನ್ ಉಪನ್ಯಾಸ ಗೋಷ್ಠಿ 59ರ ಈ ಒಂದು ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವಂತ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳು ಮಡಿಕೇಶ್ವರ ಹಾಗೂ ನಂದಿವೇರಮಠ ಗುರುಗಳಿಗೆ ಹೃದಯ ಸ್ಪರ್ಶಿ ಅವರ ಶ್ರೀಚರಣಗಳಿಗೆ ಅನಂತ ಭಕ್ತಿ ಭಾವದಿಂದ ನಮಸ್ಕಾರ ಸಲ್ಲಿಸಿ ಅವರನ್ನು ಸ್ವಾಗತಿಸಿಕೊಳ್ತಾ ಇದ್ದೇನೆ. ಅದರಂತೆ ಸರ್ವರು ಈ ಸಮಾರಂಭಕ್ಕೆ ಸ್ವಾಗತ. ಉಪ್ಪರಿಗೆ ಮನೆಯಾದರೂ ಉಪ್ಪಿಲ್ಲದ ಉಣ್ಣಲಾರರು, ಅಗರ್ಭ ಶ್ರೀಮಂತರು ಸಹ ಅನ್ನವನ್ನ ಬಿಟ್ಟು ಚಿನ್ನವನ್ನ ತಿನ್ನಲಾರರು. ಆಹಾರದ ಮಹತ್ವವನ್ನು ನಾ ಎಲ್ಲರಿಗೂ ತಿಳಿಸ್ತಾ, ಒಂದು ಬೆಳಕಿನಿಂದ ಇನ್ನೊಂದು ಬೆಳಕು ಮೂಡುತ್ತದೆ, ಒಂದು ಹಣತೆಯಿಂದ ಈ ನೂರಾರು ಹಣತೆಗಳು ಬೆಳಗುತ್ತವೆ, ಲೋಕವೇ ಕಾಂತಿಯುಕ್ತವಾಗುತ್ತದೆ. ಈ ಹೊಳೆಯುವ ಹೊಂಬೆಳಕಿನಿಂದ ಸುಖದ ಶಾಂತಿಯ ಸಂಕೇತದಿಂದ ಲೋಕವು ಸ್ವರ್ಗವಾಗಿ ಮೆರೆಯುತ್ತದೆ ಎಂದು ಹೇಳುತ್ತಾ, ನಾನು ಈ ಕಾರ್ಯಕ್ರಮದ ಉಪನ್ಯಾಸಕರಾದಂತ ಆತ್ಮೀಯರಾದಂತಹ ಶ್ರೀ ಸಂಗಮೇಶ್ ಪಾಲ್ಕಿ ಗುರುಗಳನ್ನ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ. ಅವರ ಪರಿಚಯವನ್ನ ಮಾಡಿಕೊಳ್ಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶ್ರೀ ಸಂಗಮೇಶ್ ಪಾಲ್ಕಿ ಗುರುಗಳು ನನ್ನ ಆತ್ಮೀಯ ಗುರುಗಳು ಕೂಡ, ಅವರು ಆತ್ಮೀಯ ಸ್ನೇಹಿತರು ಕೂಡ ಹೌದು.